Hello friends, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಮಲ್ಲಿ ಅವರು ಆಕಾಶ್ ಇಲ್ಲಿ ನಡೆದಿರೋ ವಿಷಯ ಯಾರಿಗೂ ಹೇಳ್ಬೇಡ, ಮಮ್ಮಿಗಂತೂ ಹೇಳ್ಬೇಡ ಅಂತ ಹೇಳ್ತಾರೆ. ನೀನು ಮತ್ತೆ ಮಿಂಚು ಯಾವುದೇ ಕಾರಣಕ್ಕೂ ಈ ವಿಷಯನ ಮಮ್ಮಿ ಹತ್ರ ಹೇಳಲೇಬಾರ್ದು. ಮಮ್ಮಿ ಹತ್ರ ಈ ವಿಷಯನ ಹೇಳ್ಬಿಟ್ರೆ ಖಂಡಿತವಾಗ್ಲೂ ಇಲ್ಲಿಂದ ಎತ್ತಂಗಡಿ ಮಾಡ್ಬಿಡ್ತಾರೆ. ಆಗ ಆಕಾಶ್, ಇಲ್ಲ ಇಲ್ಲ, ನಾನು ಖಂಡಿತವಾಗ್ಲೂ ಹೇಳೋದಿಲ್ಲ, ನಾನು ಮಿಂಚುಗೂ ಹೇಳ್ತೀನಿ, ಮಿಂಚು ನೀನು ಕೂಡ ಹೇಳಲೇಬಾರ್ದು ಮಮ್ಮಿಗೆ, ನಿನ್ನನ್ನು ನನಗೆ ಕಳ್ಕೊಳ್ಳೋದಕ್ಕೆ ನಂಗೆ ಇಷ್ಟ ಇಲ್ಲ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ಯಾ. ಆಗ ಅದನ್ನ ಕೇಳಿಸ್ಕೊಂಡ ಮಲ್ಲಿಗೆ ತುಂಬಾನೇ ಖುಷಿಯಾಗುತ್ತೆ. ಆಗ ಭೂಮಿ ಅವರು ಆಕಾಶಿಂದ ಯಾವತ್ತಿದ್ರು ನೀವು ದೂರನೇ ಇರಿ, ಅವ್ನು ನನ್ನಿಂದ ದೂರ ಆಗ್ತಿದ್ದಾನೆ, ಪ್ಲೀಸ್ ನಮ್ಮಿಬ್ಬರನ್ನ ದೂರ ಮಾಡಬೇಡಿ ಅಂತ ಗೌತಮ್ ಅವರು ಅದನ್ನ ಭೂಮಿಕಾ ಅವ್ರು ಹೇಳಿದ್ರದನ್ನ ತುಂಬಾ ನೆನ್ಸ್ಕೊಂಡು ಬೇಜಾರ್ ಮಾಡ್ಕೊಂತಾ ಇರ್ತಾರೆ. ಇವರು ಕೂಡ ನನ್ನಿಂದ ದೂರ ಇದ್ದಾರೆ, ನನ್ನ ಮಗನ್ನು ಕೂಡ ನನ್ನಿಂದ ದೂರ ಮಾಡ್ತಿದ್ದಾರೆ, ತುಂಬಾನೇ ಬೇಜಾರ್ ಮಾಡ್ಕೊಂಡು ಮನ್ಸಲ್ಲಿ ಬೇಜಾರ್ ಮಾಡ್ಕೊಂತಿದ್ದಾರೆ ಗೌತಮ್ ಅವರು. ಈ ಕಡೆ ಜಯದೇವ್ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಗ ದಿಯಾ ಅವರು, ಏನಾಯ್ತು ಜೈ, ಯಾಕೆ ಇಷ್ಟೊಂದು ಟೆನ್ಷನ್ ಇದೆಯಾ ಅಂತ ಕೇಳಿದಾಗ, ಹೌದು ಇಲ್ಲಿ ಮಲ್ಲಿಗೆ ಎಷ್ಟೇ ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡ್ತಿಲ್ಲ, ಎಲ್ಲೇ ಹುಡ್ಕಾಡಿದ್ರು ಮಲ್ಲಿ ಸಿಗ್ತಾನೆ ಇಲ್ಲ. ಈ ಕಡೆ ಮುಂದಿನ ದಿನ ನೆಕ್ಸ್ಟ್ ದಿವಸ ಸ್ಕೂಲ್ಗೆ ಹೋಗೋದಕ್ಕೆ ಅಂತ ಎಲ್ಲರೂ ಕೂಡ ಹೊರಟಿರ್ತಾರೆ. ಗೌತಮ್, ಭೂಮಿಕಾ, ಆಕಾಶ್, ಮಿಂಚು ಎಲ್ಲರೂ ಕೂಡ ಇರ್ತಾರೆ. ಆಗ ಕಾರ್ ಹತ್ರ ಗೌತಮ್ ಅವ್ರನ್ನ ನೋಡಿ ಆಕಾಶ್ ತಪ್ಕೊಂತಾನೆ. ಆಗ ಗೌತಮ್ ಅವರು ತಪ್ಕೊಳ್ಳುವಾಗ ಅವ್ರನ್ನ ದೂಕ್ತಾರೆ. ಆ ಆಕಾಶ್ನ ತಳ್ಬಿಟ್ಟು ಫೋನಲ್ಲಿ ಮಾತಾಡೋಕೆ ಆ ಕಡೆ ಹೋಗ್ತಾರೆ. ಆಗ ಆಕಾಶ್ ಮಿಂಚು ಹತ್ರ, ಪಪ್ಪಾಗೆ ಏನಾಯ್ತು ಮಿಂಚು, ನಾನು ಯಾವಾಗ್ಲೂ ತಪ್ಕೊಂಡ್ರೆ ಅವ್ರ ಪ್ರೀತಿನ ತಪ್ಕೊಂತಿದ್ರು, ಆದ್ರೆ ಇವಾಗ ನನ್ನಿಂದ ದೂರ ಮಾಡ್ತಿದ್ದಾರೆ, ಅಷ್ಟೇ ಅಲ್ಲ ದಿನ ದಿನ ನಮ್ಮಮ್ಮನ್ನು ಕೂಡ ದೂರ ಮಾಡ್ತಿದ್ದಾರೆ ನನ್ನನ್ನ, ಏನಾಗಿದೆ ಇವ್ರಿಗೆ, ತುಂಬಾನೇ ಬೇಜಾರಾಗ್ತಿದೆ ನನಗೆ ಮಿಂಚು. ಆಗ ಆಕಾಶ್ ಮತ್ತೆ ಮಿಂಚು ಇಬ್ರು ಒಟ್ಟಿಗೆ ಸ್ಕೂಲ್ ಒಳಗಡೆ ಹೋಗಿದ ತಕ್ಷಣನೇ ಗೌತಮ್ ಅವರು ಕಣ್ಣೀರ್ ಹಾಕ್ತಿರ್ತಾರೆ. ನಾನು ಆಕಾಶ್ ಕ್ಷಮಿಸ್ಬಿಡು ನನ್ನನ್ನ, ಆಕಾಶ್ ನನ್ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಕಂದ, ನಿಮ್ಮಮ್ಮ ನನ್ನನ್ನ ದೂರ ಮಾಡು, ನನ್ನಿಂದ ದೂರ ಇರಕ್ ಹೇಳಿದ್ದಾರೆ ನನ್ಗೆ, ಆದ್ರೆ ನೀನ್ ಬೇಕು ಕಂದ ಅಂತ ಗೌತಮ್ ಅವರು ತುಂಬಾನೇ ಬೇಜಾರ್ ಮಾಡ್ಕೊಂತಾರೆ. ಈ ಕಡೆ ಅದನ್ನ ನೋಡಿದ ಭೂಮಿಕಾ ಅವ್ರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ನೋಡಿದ್ರೆ ಅವರು ತಳ್ಬಿಟ್ರು ಆಕಾಶ್ನ, ಅವನು ನನ್ನಿಂದ ಎಲ್ಲಿ ದೂರ ಆಗ್ಬಿಡ್ತಾನೆ ಅಂತ ಆ ವಿಷಯಕ್ಕೋಸ್ಕರ ನಾನು ಅವನಿಂದ ದೂರ ಇರು ಅಂತ ಗೌತಮ್ ಅವ್ರಿಗೆ ಹೇಳ್ದೆ. ಹಾಗಂತ ಭೂಮಿಕಾ ಅವರು ಮನ್ಸಲ್ಲೇ ಅನ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂತಿರ್ತಾರೆ. ಈ ಕಡೆ ಸ್ಕೂಲಿಂದ ಆಕಾಶ್ ಮನೆಗೆ ಬರ್ತಾನೆ. ಆಗ ಟಿವಿ ಹಾಕೊಂಡು ಡ್ಯಾಡಿ my lovely daddy ಅಂತ ಸಾಂಗ್ ಕೇಳ್ತಿರ್ತಾನೆ. ಆಗ ಅದನ್ನ ನೋಡಿದ ಭೂಮಿಕಾ ಅವರು ಆಕಾಶ್ ಕೂಡ ಗೌತಮ್ ಅವ್ರನ್ನ ನೆನ್ಸ್ಕೊಂಡು ತುಂಬಾನೇ ಕುಣಿತಾ ಇರ್ತಾನೆ. ಅದನ್ನ ನೋಡಿದ ಭೂಮಿಕಾ ಮತ್ತೆ ಮಲ್ಯ ಅಲ್ಲಿಗೆ ಬರ್ತಾರೆ. ಆಗ ಭೂಮಿಕಾ ಅವರು ತುಂಬಾ ಸಿಟ್ಟಿನಿಂದ ಟಿವಿನ ಆಫ್ ಮಾಡ್ತಾರೆ. ಆಗ ಆಕಾಶ್, ಮಮ್ಮಿ ಯಾಕೆ ಟಿವಿ ಆಫ್ ಮಾಡ್ತಿದ್ದೀರಾ, ಏನಾಯ್ತು ಅಂತ ಕೇಳ್ತಾನೆ. ಆಗ ಭೂಮಿಕಾ ಅವರು, ಯಾಕೆ ಏನಾಯ್ತು ಆಕಾಶ್, ನಿಂಗೆ ತುಂಬಾ ಚೇಂಜ್ ಆಗಿದೆಯಾ ನಡುವೆ, ನಿನ್ನ ನಡವಳಿಕೆ ತುಂಬಾನೇ ಚೇಂಜ್ ಆಗಿದೆ. ಆಗ ಆಕಾಶ್, ಮಮ್ಮಿ ಏನ್ ಮಾಡ್ದೆ ನಾನು, ಬರೀ ಸಾಂಗ್ ಕೇಳ್ತಿದ್ದೀನಿ ನಾನು ಅಷ್ಟೇ ಅಂತ ಹೇಳ್ತಾನೆ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.